ಮಕ್ಕಳಿಗೆ ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಈ ಪ್ರಕೃತಿಯಲ್ಲೆಲ್ಲ ರೀತಿಯ ಗಿಡ ಮರ ಬಳ್ಳಿಗಳು ಒಂದೊಂದು ಔಷಧಿ, ಅನೇಕ ಔಷಧಿಗಳನ್ನು ಅಡಕವಾಗಿಟ್ಟುಕೊಂಡಿರ್ತದೆ. ಇದರಲ್ಲಿ ಯಾವ ಗಾಯಗಳನ್ನು ಯಾವ ಗಾಯಗಳು ಯಾವ ಗಾಯಗಳನ್ನು ವಾಸಿ ಮಾಡ್ಕೋಬೋದು ಎಂದು ಅರ್ಥವಾಗಿ ನಾವು ಅರ್ಥಕೊಂಡ್ರೆ ಅದರ ಮುಖಾಂತರ ನಾವು ಅನೇಕ ರೀತಿಯ ಗಾಯಗಳು ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಇದು ದತ್ತೂರಿ ಅಂತ. ಇದು ನಮ್ಮ ದೇಹದಲ್ಲಿ ರೆಸಿಸ್ಟೆಂಟ್ ಪವರ್ ಇಲ್ಲ ಅಂದಾಗ ತಲೆಯಲ್ಲಿ ಗಾಯಗಳಾಗ್ತದೆ, ಸಣ್ಣ ಸಣ್ಣ ಗಾಯಗಳಿಂದ ಕುರುಪುಗಳಾಗಿ ದ ಭಾರಿ ಹೆವಿಯಾಗಿ ಗಾಯಗಳಾಗ್ತವೆ. ಅಂತಹ ಒಂದು ಗಾಯಗಳ ವಾಸಿ ಮಾಡಬೇಕಂದ್ರೆ ಅದಕ್ಕೆ ಆಯಿಂಟ್ಮೆಂಟ್ ಆಗಲ್ಲ. ಈ ಒಂದು ಇದರ ಒಂದು ಬೀಜ ಕಪ್ಪಗಿರ್ತದೆ ಇದರ ಬೀಜ. ಈ ಬೀಜವನ್ನು ಶೇಖರಿಸಿಕೊಂಡು ಅದು ಚೆನ್ನಾಗಿ ಹರಿದು ಬಿಟ್ಟು ಎಳ್ಳೆಣ್ಣೆ ಅಥವಾ ಹೊಂಗೆ ಎಣ್ಣೆ ಅಥವಾ ಬೇವಿನೆಣ್ಣೆ ಈ ಎಣ್ಣೆಗಳನ್ನು ಮಿಶ್ರಣ ಮಾಡಿ ಆ ಒಂದು ತಲೆಯಲ್ಲಿ ಬರುವಂಥ ಗಾಯಗಳಿಗೆ ಅಪ್ಲೈ ಮಾಡಿದ್ರೆ ಎಂಥ ಎಂತಹ ಗಾಯಗಳಾಗಲಿ ಅತಿ ಶೀಘ್ರದಲ್ಲಿ ಅದು ವಾಸಿಯಾಗುತ್ತೆ. ಇಂತಹ ಶಕ್ತಿಯಲ್ಲಿ ಇಂತಹ ಒಂದು ಶಕ್ತಿಯಲ್ಲಿ ಈ ಗಿಡದಲ್ಲಿ ಈ ಗಿಡವನ್ನು ನಾವು ಬೆಳೆಸ್ಕೊಂಡು ಅದನ್ನು ಅದನ್ನೇ ಅದನ್ನು ನಾವು ಯಾವಾಗ ಉಪಯೋಗಿಸ್ಕೊತೀವೋ ಆಗ ನೋಡಿ, ಇದರಲ್ಲಿ ಆ ಗಿಡ ತೆಗೆದಾಗ ಈ ಥರ ಹಳದಿ ಕಲರು ಲಿಕ್ವಿಡ್ ಬರುತ್ತೆ. ಇದು ಅಷ್ಟೇ ಅನೇಕ ಗಾಯಗಳಿಗೆ ಇದು ಔಷಧ ಆಗುತ್ತಿದ್ದು. ಈ ಒಂದು ಹಾಲನ್ನು ನಾವು ಗಾಯಗಳ ಮೇಲೆ ಹಾಕಿದಾಗ ಅತಿ ಶೀಘ್ರದಲ್ಲಿ ಅದು ವಾಸಿಯಾಗುತ್ತೆ ಸ್ನೇಹಿತರೆ. ಇಂತಹ ಔಷಧಿ ಉಳ್ಳ ಈ ಒಂದು ಗಿಡಗಳನ್ನು ನಾವು ಸಂರಕ್ಷಣೆ ಮಾಡಿ ಈ ಬೀಜಗಳನ್ನು ಶೇಖರಿಸಿಕೊಂಡು ಅದನ್ನು ನಾವು ಪೌಡ್ರ್ ಮಾಡಿ ಶೇಖರಿಸಿಕೊಂಡು ಈಗ ಅನೇಕ ಆಯಿಲ್ ಅಂದರೆ ಹೊಂಗೆ ಎಣ್ಣೆ ಆಗಲಿ, ಬೇವಿನ ಎಣ್ಣೆ ಆಗಲಿ ಅಥವಾ ಎಳ್ಳೆಣ್ಣೆ ಆಗಲಿ ಈ ಮೂರಲ್ಲಿ ಮಿಕ್ಸ್ ಮಾಡಿ ನಾವು ಆ ಗಾಯಗಳ ಮೇಲೆ ಹಾಕ್ಕೊತ ಬಂದರೆ ಅತಿ ಬೇಗ ಅದು ಹೀಲಾಗುತ್ತೆ. ಇಂತಹ ಒಂದು ದಿವ್ಯವಾದ ಗಿಡಗಳನ್ನು ನಾವು ಐಡೆಂಟಿಫಿಕೇಷನ್ ಮಾಡಿ ಉಪಯೋಗಿಸ್ತಾ ಬಂದರೆ ಯಾವುದೇ ಥರ ಕಾಯಿಲೆ ಕಷಾಯಗಳು ಗಾಯಗಳು ವಾಸಿ ಮಾಡು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮೂಲ ಎಲ್ರಿಗೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.